ಕೆಲವೊಂದು ಕಡೆ ಹೆಂಗಾಗುತ್ತೆ, ಜನರ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರು ಹೆಂಗೆ ಎಂಜಾಯ್ ಮಾಡ್ತಿರ್ತಾರೆ ಹಾಗೆ ನಾವು ಸ್ಕಿಟ್ ನಮ್ಮದು ಇಂಪ್ರೂವ್ ಆಗ್ತಾ ಹೋಗ್ತಾ ಇರುತ್ತೆ, ನಾವು ಜನರಿಗೆ ಕನೆಕ್ಟ್ ಆಗ್ತಾ ಹೋಗ್ತಾ ಇರುತ್ತೆ.
ಹಾ.
ಸೊ what happens, ನಾನು ಏನು ಮಾಡ್ತಿದ್ವಿ, ಏನೇನೋ ಸರ್ಕಸ್ ಮಾಡ್ತಿದ್ವಿ ಅವ್ರನ್ನ ನಗ್ಸೋದಕ್ಕೆ, ಬಟ್ ಅವರು ಏನೂ ರೆಸ್ಪಾಂಡ್ ಮಾಡ್ತಾ ಇಲ್ಲ.
ಹ್ಮ್.
ನಾವು ಥೂ this is a flop show ಅಂತ ಹಂಗೆ ಅನ್ಕೊಂಡೆ. ಹಂಗೆ ಅನ್ಕೊಂಡ್ಬಿಟ್ಟು ಸರಿ ಆಯಿತು ಅಂತ ಎಲ್ಲರೂ ಸ್ಟೇಜ್ ಕೆಳಗಡೆ ಬರ್ತಾ ಇದೀವಿ. ಜನ ಅವಾಗ ಸಖತ್ ಮಾಡಿದ್ರಿ ಮೇಡಮ್, ತುಂಬ ಖುಷಿ ಆಯ್ತು, ನಮಗೆ ಬಹಳ ಇಷ್ಟ ಆಯ್ತು. ಹಾ ಇಷ್ಟ ಆಯ್ತಾ ಪಾಪಿ, ಒಬ್ನು ನಗ್ಲಿಲ್ವಲ್ಲ.
ನಗ್ಲೇ ಇಲ್ಲ.
ನಮ್ಮ ಕಡೆ ಹಾಗೆ ಮೇಡಮ್, ಆಗಿಲ್ಲ ಜೋರಾಗಿ ನಗಾಡೋದಿಲ್ಲ, ಸ್ವಲ್ಪ ಸಟಲ್ ಆಗಿ ಮಾಡೋದು, ಸಟಲ್ ಆಗಿ ಕೂತ್ಕೊಳ್ತಾರೆ, ಬಟ್ ಎಂಜಾಯ್ ಮಾಡ್ತಾರೆ ಮೇಡಮ್ ಅಂತ ಹಂಗೆ.
ಹಾ. ಹಾ, ಹಾ. ಹಾ.
ಹೌದಾ, ಹಿಂಗೂ ಆಡಿಯನ್ಸ್ ಇರ್ತಾರ ಅಂತ ಅವಾಗ ನಮಗೆ ಗೊತ್ತಾಯ್ತು.
ನಿಮ್ಮ ಲೈಫಲ್ಲಿ ಇವಾಗ ಯಾರೋ ಒಬ್ಬ ವ್ಯಕ್ತಿ ಇವ್ರು ಎಷ್ಟು ಕಾಮಿಡಿ ಮಾಡಿದ್ರು ಯಪ್ಪ ನಗೋದಿಲ್ವಲ್ಲ, ಎಷ್ಟು ನಾನು ಇಷ್ಟು ಜೋಶಲ್ಲಿ ಮಾತಾಡ್ತಾ ಇದ್ದೀನಿ, ಅವನಿಗೊಂದು ಸ್ವಲ್ಪ ಕಾಮಿಡಿನೂ ಅನಿಸ್ವಲ್ತಾ, ನಗ್ತಾನೆ ಇಲ್ಲಲ್ಲ ಯಪ್ಪ, ಹಂಗೆ ಜನ ನೋಡಿದೀರಾ ನೀವು? ಆ ಥರದ್ದು ಫನ್ ಮೂಮೆಂಟ್ಸ್ ಆ ಥರದ್ರಲ್ಲಿ ಏನಾದ್ರು ಇದ್ರೆ ಹೆಂಗೆ, ಯಾವ ಥರ ಅದು?
ಓ ನೋಡಿದೀನಿ, ನಮ್ಮ ಯಜಮಾನ್ರು
<laughs> ನಗೋದೇ ಇಲ್ವಾ?
ನಾನು ಏನು ಮಾತಾಡಿದ್ರು ಅವ್ರು ನಗಲ್ಲ.
ಹಾ.
ನಾನು ಏ ಅವ್ರು ಹೆಂಗ ಎಷ್ಟು ಮಾತಾಡ್ತೀಯ, ನಿಂಗೆ ಬಾಯಿ ನೋವು ಬರಲ್ವ, ಅಯ್ಯಪ್ಪ ಕೇಳಿ ಕೇಳಿ ಕಿವಿ ನೋವಾಯ್ತು ನಂಗೆ, ಕೂತ್ ಸಾಕು. ಆಮೇಲೆ ಅವ್ರು ಅವ್ರು ಮೋಸ್ಟ್ ಆಫ್ ಟೈಮ್ನ ಎಪಿಸೋಡ್ಸೇ ನೋಡಿಲ್ಲ ಅವರು, ನೋಡೋದು ಇಲ್ಲ ಅವರು.
ಹಾ, ಹಾ.
ಅವ್ರಿಗೊಂಥರ ನನ್ನ ಲೈಫಲ್ಲೇ I am not successful still ಅಂದರೆ because my husband my husband never laughed at me. ನಾನು ಏನು ಮಾತಾಡಿದ್ರು ಅವ್ರು ನಗಲ್ಲ, ಬಟ್ ಬೇಗ ಕೋಪ ಬರುತ್ತೆ.
ಹಾ.
ನಾನು ಏನಾದ್ರು ಇದು ಬಟ್ ಅಂತ ಅದೊಂದು ಬೇಗ ಬರುತ್ತೆ.
ಹಾ, ಹಾ, ಹಾ.
ನಾನು ಅದೇ ಅನ್ಕೋತಿರ್ತೀನಿ, ಯಾವಾಗಲೂ ಮುಸುಂಡಿ ಥರನೇ ಮುಖ ಮಾಡ್ಕೊಂಡು. ಬಟ್ ಅವ್ರ ಫ್ರೆಂಡ್ಸ್ ಜೊತೆಗೆ ಸಖತ್ ಜೋಯಲಾಗಿರ್ತಾರೆ, ಹಾ ಹಾ ಅಂತ ನಗಾಡ್ಕೊಂಡು.
ಹಾ.
ನಾನು ಅವಾಗ ಮಾತ್ರ ನೋಡೋದು, ಈ ಮನುಷ್ಯ ನನ್ನ ಜೊತೆಗೆ ಯಾಕೆ ಸೀರಿಯಸ್ ಆಗಿರ್ತಾರೆ, ಫ್ರೆಂಡ್ಸ್ ಜೊತೆ ಜೊತೆಗೆಲ್ಲ ಚೆನ್ನಾಗಿ ಮಾತಾಡ್ಕೊಂಡಿರ್ತಾರಲ್ಲ ಅಂತ ಅವಾಗ ಹಂಗೆ ಅನ್ಸಿರುತ್ತೆ.
ಹಾ.
ನಾನು ಆ ಟೈಮಲ್ಲೆಲ್ಲ ನೋಡ್ತಾ ಇರ್ತೀನಿ ಅವ್ರು ಹೆಂಗೆ ಮಾತಾಡ್ತಾರೆ ಏನು ಎತ್ತ.
ಹ್ಮ್, ಹ್ಮ್, ಹ್ಮ್.
ಅವಾಗ ಸುಮಾರು ಸರಿ ಕೇಳಿದ್ದೀರಿ, ನಾನು ಇರೋದೇ ಹಾಗೆ, ನಂಗೆ ನಗು ಬರಲ್ಲ, ನಾನು ಹಿಂಗೆ ಇರೋದು. ಹೌದಾ, ಸರಿ ಆಯ್ತು, ಓಕೆ, ನೀನೇನು ಜಾಸ್ತಿ ಕ್ವಶನ್ ಕೇಳಲ್ಲ, ಮಾತಾಡೋಕ್ಕಾಗುತ್ತೆ, ಜಾಸ್ತಿ ಕ್ವಶನ್ಸ್ ಕೇಳಲ್ಲ, ಹೌದಾ ಸರಿ ಆಯ್ತು ಓಕೆ, ಅಷ್ಟೇ, ಅಲ್ಲಿಗೆ ಮುಗಿಸ್ಬಿಡ್ತೀವಿ.
ಮುಂದೇನ್ ಮಾತಾಡಕ್ ಆಗೋದೇ ಇಲ್ಲ ಅಲ್ವಾ? ಹಾ. ಓಕೆ, ಸೊ ಮನೇಲಿ ಹಿಂಗೇನಾ, ಇಷ್ಟೇ ಮಾತಾಡ್ಕೊಂಡು ಪಟ್ಪಟ ಮಾತಾಡ್ಕೊಂಡು ನಗಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು
ನನ್ನ ಮನೇಲಿ ನಾನಾಯಿತು, ನನ್ನ ಕೆಲಸ ಆಯಿತು, ಅಲ್ಲಿ ಮಗು ಜೊತೆ ಹೋದರೆ ಆಟ ಆಯಿತು ಅಷ್ಟು. ಇಷ್ಟೆಲ್ಲ ನನ್ನ ಮನೇಲಿ ಮಾತಾಡೋದೇ ಇಲ್ಲ.
ಇಲ್ವಾ? ಓಕೆ, ಸೊ
ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಚೆನ್ನಾಗಿ ಅಷ್ಟೆ.
ಹಾ, ಹಾ, ಹಾ. ಸೊ ಮಗಳಿಗೂ ಈ ತರದ್ದೇನಾದ್ರೂ ಒಂದು ಆಸೆ ಗೀಸೆ, I mean ಇದೆಯಾ?
ಗೊತ್ತಿಲ್ಲ, ನನಗಿರೋ ದೊಡ್ಡ ಆಸೆ ಏನು ಅಂತ, ನಾನಂತೂ ಆರ್ಮಿಗೆ ಹೋಗೋಕ್ಕಾಗಲಿಲ್ಲ. ಅಟ್ಲೀಸ್ಟ್ ಅವಳಿಗಾದ್ರೂ ಇವಾಗಿಂದಾನೇ ಸ್ವಲ್ಪ ಅದ್ರ ಬಗ್ಗೆ ಒಲವು ಬೆಳೆಸ್ಕೊಳ್ಳೋ ಹಾಗೇನಾದರೂ ಮಾಡಬೇಕು ಅನ್ನೋದೊಂದು ಆಸೆ ಇದೆ. ಅದನ್ನ ಬಿಟ್ಟು ಅದನ್ನ ಹೊರತುಪಡಿಸಿ ಅವಳಿಗೆ ಏನು ಆಗಕ್ಕೆ ಇಷ್ಟ ಇದೆಯೋ ಅದಾಗಲಿ, ಅದಕ್ಕೆ ನನ್ನ ಸಪೋರ್ಟ್ ಅಂತೂ ಇದ್ದೇ ಇರತ್ತೆ ಅನ್ನೋದೊಂದು ಮೈಂಡಲ್ಲಿದೆ.
ಹ್ಮ್. ಸೊ ಆರ್ಮಿದೊಂದು ತಲೆಯಲ್ಲಿ ಇಟ್ಕೊಂಡಿದ್ದೀರಾ ಮಗಳಿಗೆ ಮಾಡಿಸ್ಬೇಕು ಅಂತ?
ಬಿಟ್ಟರೆ ಅಲ್ಲ, ನಮ್ದೊಂದು ಪ್ರಯತ್ನ ಮಾಡಿ ನೋಡೋಣ.
ಹ್ಮ್, ಹ್ಮ್.
ಸಿ ಆರ್ಮಿ ಇಷ್ಟ ಚೆನ್ನಾಗಿರುತ್ತೆ, ದೇಶ ದೊಡ್ಡದು ಅಂತೆಲ್ಲ ಮಗ್ಳಿಗೆ ಹೇಳೋಣ ಅಂತ. ಅವಳು ಮಮ್ಮಿ ಅಂದರೆ ಓಕೆ ನಿಮ್ಮ ಇಷ್ಟ ಏನೋ ಮಾಡಿ ಅಷ್ಟೇ.
ಆಬ್ವಿಯಸ್ಲಿ ಇವಾಗ ನಮ್ಮ ಅಪ್ಪ ಅಮ್ಮನ ಆಸೆ ನಾನು ಹೆಂಗ್ ಈಡೇರ್ಸಕ್ಕಾಗ್ಲಿಲ್ಲ.
ಹಾಗೆ ಪಾಪ ನನ್ನ ಮಗಳು.
ಆಗ್ಲಿಲ್ಲ ಅಷ್ಟೇ. ಅವ್ರವ್ರು ಹಂಗೆಲ್ಲ ನಾವು ಹೆಂಗೆ ಹೇರಬಾರ್ದು ಮಕ್ಳ ಮೇಲೆ, ಅದು you have to do this, ಇದೇ ಆಗ್ಬೇಕು, ಇದೇ ಮಾಡಿ.
ಹಾ.
ಗುರು ನಿನಗಾಗ್ಲಿಲ್ಲ ಅಂದಮೇಲೆ ಅವ್ರಿಗೆ ಹೆಂಗಾಗತ್ತೆ? ನಿನಗೆ ತಾನೇ ಪ್ಯಾಷನ್ ಇದ್ದಿದ್ದು, ಪ್ಯಾಷನ್ ಇದ್ದವನೇ ನೀನೇನು ಮಾಡೋಕ್ಕಾಗಲಿಲ್ಲ, ಇಲ್ದೇ ಇದ್ದವ್ರು ಏನು ಮಾಡೋಕ್ಕಾಗತ್ತೆ?
ಹ್ಮ್. ಹ್ಮ್.
ಹಂಗೆ ಒತ್ತಡ ಮಾಡಿ ಆ ಸ್ಟ್ರೆಸ್ಫುಲ್ ಲೈಫ್ನ ಅವ್ರಿಗೆ ಕೊಡೋಕೆ ನಂಗೆ ಇಷ್ಟ ಇಲ್ಲ.
<laughs>
ಆರಾಮಾಗಿ ನಿನ್ನ ನಿನ್ನ ಲೈಫಲ್ಲಿ ನಿನಗೆ ಏನು ಆಗಕ್ಕೆ ಇಷ್ಟ ಇದೆ ನೀನು ಅದಾಗು ಅಷ್ಟೇ.
ಹ್ಮ್.
ಬಟ್ ನನ್ನ ಸಪೋರ್ಟ್ ಇದೆ ನನಗೆ.
ಓಕೆ, ಸೊ ಕಾಮಿಡಿ ಕಿಲಾಡಿಗಳು ಎಲ್ಲ ಆಯ್ತು, ನೀವು ಸೀಸನ್ಸ್ ಮುಗಿಸಿದ್ರಿ, ಮತ್ತೆ ಇನ್ನೂ ಸೀಸನ್ ಬಂತು, ಅದಕ್ಕೂ ನೀವು ಪಾರ್ಟಿಸಿಪೇಟ್ ಮಾಡಿದ್ರಿ. ಸೊ ಅಲ್ಲಿಂದ ಗೊತ್ತಾಯ್ತು ಜನಗಳಿಗೆ ಕಾಮಿಡಿ ಕಿಲಾಡಿಗಳ ಆರ್ಟಿಸ್ಟ್ಗಳು ಇವರು, ನಯನ, ಶಿವರಾಜ್ ಕೆ ಆರ್ ಪೇಟೆ ಅವ್ರು ಇವರು ಅಂತೆಲ್ಲ ಗೊತ್ತಾಯ್ತು. ಸೊ ಇವಾಗ ನಮ್ಗೆ ಹೆಂಗೆ ಮ್ಯೂಸಿಕಲ್ಲಿ ಅಂದ ತಕ್ಷಣ ಕಾನ್ಸರ್ಟಿಗೆ ನಾವು ಹೋಗ್ತೀವಲ್ವಾ, ಹಾಗೆ ನೀವು ಕೂಡ ಕಾಮಿಡಿ ಶೋಸ್ನ ಕೊಡೋದಕ್ಕೆ ನೀವು ಟ್ರಾವೆಲ್ ಮಾಡ್ಬೇಕಾಗ್ತಾ ಇರುತ್ತೆ ಅಂತ ಹೇಳಿ ಗೊತ್ತಿದೆ ನನಗೆ.
ಹೌದು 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 ಹೌದು.
ಸೊ ಸೊ ಅಲ್ಲಿದ್ರದ್ದು ಎಕ್ಸ್ಪೀರಿಯನ್ಸು, ಆಮೇಲೆ ಯಾವ ಥರ ನೀವು ಎಲ್ಲಿ ಜಾಸ್ತಿ ನೀವು ಕಾಮಿಡಿ ಶೋಸ್ನ ಕೊಡ್ತಾ ಇದ್ದಿದ್ದು, ಅಲ್ಲಿ ಜನ ಹೆಂಗ್ ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾ ಇದ್ರು, ಹೆಂಗೆ ಎಂಜಾಯ್ ಮಾಡ್ತಿದ್ರು?
ಜಾಸ್ತಿ ಅಂದರೆ ನಾವು ಹೋಗ್ತಿದ್ದಿದ್ದೆ ಉತ್ತರ ಕರ್ನಾಟಕದ ಸೈಡು. ಸೊ ಅಲ್ಲೇ ಮೋಸ್ಟ್ ಆಫ್ ಶೋಸ್ಗಳನ್ನೆಲ್ಲ ಮಾಡ್ತಾ ಇದ್ದಿದ್ದು.
ಹ್ಮ್.
Because ಅಲ್ಲೆಲ್ಲ ಸ್ವಲ್ಪ ಈ ಕಲೆ ಅಂತಂದರೆ ಕ್ರೇಜ್ ಜಾಸ್ತಿ ಇದೆ ನಮ್ಮ ಉತ್ತರ ಕರ್ನಾಟಕ ಸೈಡ್.
ಹ್ಮ್.
ಹಾಗಾಗಿ ಮೋಸ್ಟ್ ಆಫ್ the ಕಾರ್ಯಕ್ರಮಗಳು ಅಲ್ಲೇ ಕರ್ಕೊಂಡು ಹೋಗ್ತಿದ್ವಿ. ನಮ್ಗೆ ಈ ಮಂಗಳೂರು ಅವರೆಲ್ಲರೂ ನಮ್ಮ ಲೈಕ್ ನಮ್ಮ ಅನೀಶಾ, ನಮ್ಮ ನಮ್ಮ ಹಿತು, ನಮ್ಮ ನಮ್ಮ ರಾಕಿ ಅಥವಾ ನಮ್ಮ ಪ್ರವೀಣ, ನಮ್ಮ ಇವರೆಲ್ಲ ಯಾರಾದರೂ ಆ ಕಡೆಯವ್ರು ಬಂದರೆ ಅವರೆಲ್ಲರೂ ಏ ನಿಮ್ಮವನ ಹೂಸೋಳಮ್ಮ ಅಂತಂದ ನಿಮ್ಮ ತಾಯಿನಾಡ ಹೋಗ ತಗಂತ ಹಿಂಗೆಲ್ಲ ಮಾತಾಡೋರಲ್ಲ.
ಹ್ಮ್. ಹ್ಮ್.
ಇದನ್ನೆಲ್ಲ ಕೇಳಿಸ್ಕೊಂಡ್ರೆ ಅವ್ರಿಗೆ ಎಷ್ಟು ಜೋರಾಗಿ ಬೈತಿದ್ದಾರೆ ಅಂತ ಅನ್ಸೋದು.
<laughs>
ನಮ್ಗದು ಕ್ಯಾಶುಯಲ್, Because ಅದ್ರ ಜೊತೆಗೆ ನಾವು ಒಡನಾಟ ಅಲ್ವಾ ಇದೆ ನಮಗೆ, ಹಾಗಾಗಿ ಅದ್ರ ಜೊತೆಗೆ ಇದ್ದು ಬಂದಿದ್ದೀವಿ ನಾವು.
ಹೌದು.
ಅವ್ರಿಗೆಲ್ಲ ತುಂಬ ಹೊಸ್ತು, ಅವ್ರಿಗೆ ಬೇವರ್ಸಿ ಅನ್ನೋ ಪದನೇ ತುಂಬ ದೊಡ್ಡದು.
ಹಾ.
ನಮ್ಮ ಥರ ಎಲ್ಲ ಏ ಮಾವನ್ ಏನೋ ಮಾತಾಡ್ತಿಲ್ಲ, ತ್ಯಾಗ ಮಕ್ಕೆ ಒಡೆಗೆ ಬಂದ್ಬಿಡು ಹಂಗೆ ಆ ಥರ ಆ ಲೆವೆಲ್.
<laughs> ಹಾ, ಹಂಗ ಇನ್ಸಿಡೆಂಟ್ ಆಗಿದ್ಯಾ ಆ ಥರದ್ದು?
ಅಂದರೆ I have to tell this, ಅಕಸ್ಮಾತ್ ಈ ಬಿಟ್ನ ಏನಾದ್ರು ಕಟ್ ಮಾಡಿ ಹಾಕಂಗಿದ್ರೆ ಪ್ಲೀಸ್ ನಮ್ಮ ಹಿತೇಶ್ ಕುಮಾರ್ ಕಾಪಿನಾಡ್ಕ ಅವ್ರಿಗೆ ಟ್ಯಾಗ್ ಮಾಡ್ಬಿಟ್ಟು ಹಾಕಿ.
ಹಾ. ಹಾ. ಓಕೆ.
ನಮಗೆ ಕಾಮಿಡಿ ಕಿಲಾಡಿ ರೀಸೆಂಟಾಗಿ ಸೆಲೆಕ್ಟ್ ಆಗಿ ಎಲ್ಲ ನಾವು ಪ್ರಾಕ್ಟೀಸ್ಗೆಲ್ಲ ಹೋಗಬೇಕಾದ್ರೆ ಒಂದು ಇನ್ಸಿಡೆಂಟ್ ಆಗಿತ್ತು, ಇದು ಹೇಳ್ತಿದ್ದೀನಿ.
ಹ್ಮ್.
ನಮ್ಮನ್ನೆಲ್ಲ ಒಂದು ಹೋಟೆಲಲ್ಲಿ ಇರಿಸಿದ್ರು, ಒಬ್ಬೊಬ್ರಿಗೆ ಒಂದೊಂದು ರೂಮ್ ಕೊಟ್ಟಿದ್ರು. ಇಬ್ಬಿಬ್ರು ಗಂಡು ಮಕ್ಕಳು ಒಂದೊಂದು ರೂಮಲ್ಲಿ ಇರೋರು. ಅಷ್ಟು ಜನರು ಬಂದ ನಾನು ಒಬ್ಬಳೇ ಹುಡುಗಿ ಇದ್ದಿದ್ದು, ನನಗೆ ಸೆಪ್ರೇಟ್ ರೂಮು ಕೊಡೋರು. ಯಾಕಂದ್ರೆ ನಾನು ಪಿಕ್ ಮಾಡೋಕ್ಕೆ ಗಾಡಿ ಬಂದರೆ ನಮಗೆ ಫಸ್ಟ್ ಫೋನ್ ಮಾಡ್ತಾರೆ, ನನ್ನ ರೂಮಿಗೆ ಫಸ್ಟ್ ಕಾಲ್ ಮಾಡ್ತಿದ್ದು ಅವರು. ನಯನ ಅವರೇ ಗಾಡಿ ಬಂದಿದೆ ಅಂತ ಫೋನ್ ಮಾಡೋರು. ಸರಿ ಓಕೆ, ಪ್ರತಿದಿನ ಹಾಗೆ ರೊಟೀನ್ ನಡೀತಾ ಇತ್ತು. ಒಂದು ದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನ, ಐದನೇ ದಿನ ನಾನು ಎದ್ದು ನನ್ನ ಪಾಡಿಗೆ ನಾನು ರೆಡಿ ಆಗ್ಬಿಟ್ಟು ಕೂತಿದ್ದೆ. ಫೋನ್ ಬಂತು, ಹೋದೆ, ಬಾಗಿಲು ತೆರೆದೆ, ಗಾಡಿ ಬಂದಿದೆ, ಗಾಡಿ ಬಂದಿದೆ, ಗಾಡಿ ಬಂದಿದೆ ಎಲ್ಲ ಹೇಳ್ಕೊಂಡು ಬಂದೆ. ಎಷ್ಟೊತ್ತಾದ್ರೂ ಅವ್ರು ಬಾಗಿಲೇ ತೆಗೀಲಿಲ್ಲ.
ಹ್ಮ್.
ಆಮೇಲೆ ನಾನು ಏಯ್ ಗಾಡಿ ಬಂದಿದೆ ಹಿತೇಶ ಬಾಗಿಲು ತೆಗಿಯೋ ಅಂತ ಅಂದೆ.
ಹ್ಮ್.
ಅವ್ರು ಯಾರೂ ರೆಸ್ಪಾಂಡ್ ಮಾಡಲಿಲ್ಲ. ಏಯ್ ಬೇವರ್ಸಿಗಳ ಏನ್ ಮಾಡ್ತಿದ್ದೀರಾ ಒಳಗಡೆ, ಬಾಗಿಲು ತೆಗಿಯೋ ಅಂತ ಅಂದೆ. ದಡಾರ ಅಂತ ಸೆಕೆಂಡ್ ಲೇಟ್ ಮಾಡ್ಲಿಲ್ಲ ಅವನು, ದಡಾರ ಅಂತ ಇದೆ ಎಂತ ಬೇವರ್ಸಿ ತಿಳುತ್ತೀನಿ, ಬೆಳಗ್ಗೆ ಬೆಳಗ್ಗೆ ಎದ್ದು ಬೇವರ್ಸಿದ್ದೆ, ನಾನು ಬರೋದಿಲ್ಲ ಪ್ರಾಕ್ಟೀಸ್ಗೆ ಹೋಗಿ ಅಂದ.
<laughs>
ನನಗೆ ಜೋರಾಗಿ ಸಿಡ್ಲು ಗುಡುಗು ಎಲ್ಲ ಬಂದು ನಿಂತಂಗೆ ಆಗೋಯ್ತು.
ಹಾ.
ನಾನು ಏನಂದೆ ಬೇವರ್ಸಿ ಏನಿದಕ್ಕೆ ಹಿಂಗೆಲ್ಲ ಮಾತಾಡ್, ಯಪ್ಪ ದೇವ್ರೇ ಅಂತ ನಾನು ಆಮೇಲೆ ಸೈಲೆಂಟಾಗಿ ಬಂದ್ಬಿಟ್ಟೆ.
ಹಾ.
ಅವ್ನು ಹಿತೇಶ ಬಂದ್ಬಿಟ್ಟು ನಾನು ಹಿಂಗೆ ನೋಡಿದೆ ಬೆಳಗ್ ಬೆಳಗ್ಗೆ ಕಾರಲ್ಲಿ ಬಂದು ಹಿಂಗೆ ಅವನು ಅವನಿಗೆ ನನ್ ಕಂಡ್ರೆ ಆಗ್ತಾ ಇಲ್ಲ, because I scolded him ಬೇವರ್ಸಿ ಅಂತ.
ಬೈಕೊಳ್ಳೋದು.
ಅವ್ನು ಯಾವ ಲೆವೆಲ್ಗೆ ಅಂದ್ರೆ ನನಗೆ ಒಂಥರ ಬೇಜಾರಾಗೋಯ್ತು, ಛೀ ಇಷ್ಟು ದೊಡ್ಡ ಅಪರಾಧ ಮಾಡ್ಬಿಟ್ಟು ನಾನು ಹಿಂಗೆಲ್ಲ ನನ್ನನ್ನು ನೋಡೋಕೆ ಅಂತ.
ಹಾ. ಹಾ, ಹಾ.
ಕ್ರಮೇಣ ಹೋಗ್ತಾ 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 ಅವ್ರಿಗೆ ಅಡ್ಜಸ್ಟ್ ಆಯಿತು, ಇವಳಿರೋದೇ ಹಿಂಗೆ, ಇವ್ರ ಕಡೆ ಇರೋದೇ ಹೀಗೆ, ಆ ನೇಟಿವಿಟಿನೇ ಹಾಗೆ, ಅವ್ರ ಕಡೆ ಬೈಗುಳವೇ ಹಾಗೆ, ಬಟ್ ನಮ್ಮ ಕಡೆ ಹಂಗಲ್ಲ. ಸೊ ಒಂದೊಂದು ಕಡೆ ಒಂದೊಂದು ಥರ ಅವ್ರವ್ರದ್ದೇ ಲೈಫ್ ಸ್ಟೈಲ್ಗಳಿರುತ್ತೆ, ಅವ್ರದ್ದೇ ಲ್ಯಾಂಗ್ವೇಜ್ ಸ್ಟ್ಯಾಂಡರ್ಡ್ಸ್ ಇರ್ತವೆ, ಬ್ಯಾರಿಯರ್ಸ್ ಇರ್ತವೆ ಅಂತ ಆಮೇಲೆ ತಿಳ್ಕೊಳ್ತಾ ಹೋದ್ವಿ.
ಹಾ, ಹಾ.
ಅದಾದಮೇಲೆ we became ಎಲ್ಲ ಮಂಗಳೂರು, ಉತ್ತರ ಕರ್ನಾಟಕ ಎಲ್ಲ ಇಡೀ ಸೀಸನ್ ಅವರೇ ಕ್ಲೋಸ್ ಫ್ರೆಂಡ್ಸ್ಗಳ ಥರ ಆಗೋಗ್ಬಿಟ್ವಿ. So this is a worst thing.
hmm.
ನಾನು ಎಲ್ಲರೂ ಉತ್ತರ ಕರ್ನಾಟಕ ಸೈಡ್ ಇವ್ರನ್ನ ಕರ್ಕೊಂಡು ಅವ್ರು ಯಾರಾದರೂ ನಿಮ್ಮ ಅವ್ನು ಹಂಗೆ ಮಾತಾಡಿ ಟ್ರಿಗರ್ ಆಗ್ಬಿಡ್ತಾರೆ, ಬಟ್ ಒಳಗಡೆ ಮಾತಾಡೋದೇ ಹಿಂಗೆ ಬಿಡು ಗುರು ಅನ್ನೋ ಥರ ಹಂಗೆ ಇವಾಗ ಕ್ಯಾಶುವಲ್ ಕ್ಯಾಶುಯಾಲಿಟಿಗೆ ಬಂದ್ಬಿಟ್ಟಿದ್ದಾರೆ ಅವ್ರು.
<laughs> ಅದನ್ನ ಹೊರಗ್ ತೋರ್ಸೋದು ಇಲ್ಲ.
ಇವಾಗ ಮಾತಾಡ್ಕೊಳ್ಳಿ ಹಿಂಗೆ ಮಾತಾಡೋದು, ಈಗ ಅವರು ಮಾತಾಡೋಕೆ ಶುರು ಮಾಡ್ಬಿಟ್ಟು ಏನ್ ಲೇ ನಿಮ್ಮ ಮೌನ ಅಂತ ಅವರು ಹಂಗೆ ಮಾತಾಡೋಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ.
ಹಾ, ಹಾ. ಹಾ, ಹಾ, ಹಾ.
ಈಗ ನಮಗೆಲ್ಲ ಬ್ಯಾವರ್ಸಿ ಅನ್ನೋದೆಲ್ಲ ತುಂಬಾ ಕಾಮನ್ ವರ್ಡ್ ಆಗಿ ಹೋಗ್ಬಿಟ್ಟಿದೆ. ನಮ್ಗೆ ಅವ್ರ ಕಡೆ ನಾವೇನಾದ್ರು ಬೈತಾ ಇರ್ತೀವಿ ಅವ್ರಿಗೆ, ಹ್ಮ್
ಹಾ, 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 ಹಾ. ಸೊ ಆ ಥರ ಆಗತ್ತೆ. ಈಗ ಕಾಮಿಡಿ ಮಾಡ್ತಾ ಇರುವಾಗ ಆ, ಸಂದರ್ಭದಲ್ಲಿ ಆ, ಇವಾಗ ಹೆಂಗಾಗತ್ತೆ ಅಂದ್ರೆ, ಒಬ್ಬ ಸಿಂಗರ್ಸ್ ಅಂತಂದ್ರೆ ಅವರು ಎಂಜಾಯ್ ಮಾಡ್ತಾ ಇದ್ದಾರೋ ಇಲ್ವೋ ಅಂತಂದು, ನಮ್ಮ ಹಾಡು ಇಷ್ಟ ಆಗ್ತಾ ಇದೆಯೋ ಇಲ್ವೋ ಅನ್ನೋದು ನಮಗೆ ಗೊತ್ತಾಗ್ಬಿಡುತ್ತೆ. ಹಾಗೆ ಕಾಮಿಡಿ ಮಾಡುವಾಗ ನಿಮ್ಮ ಕಾಮಿಡಿ ಅವ್ರಿಗೆ ಕನೆಕ್ಟ್ ಆಗ್ತಾ ಇದೆಯೋ ಇಲ್ವೋ, ಅವ್ರು ಇಷ್ಟಪಡ್ತಾ ಇದ್ದಾರೋ ಇಲ್ವೋ, ಆ ಥರದ್ದೆಲ್ಲ ಗೊತ್ತಾಗಿರತ್ತೆ.
ಗೊತ್ತಾಗತ್ತೆ.
ಹಿಂಗೆ ಮಾಡುವಾಗ ಆ ಥರದ್ದು ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿದೆಯಾ, ಇವ್ರಿಗೆ ಗೊತ್ತಾಗ್ತಾ ಇದೆ ಗುರು ನಾವು ಮಾಡೋದು?
ನಾವು ಒಂದ್ಸತಿ ಆ ಅಂಕೋಲಾಗ್ ಹೋಗಿದ್ವಿ. ಅದಕ್ಕಿಂತ ಮುಂಚೆ ಎರಡು ಸತಿ ಉತ್ತರ ಕರ್ನಾಟಕದ ಕಾರ್ಯಕ್ರಮಕ್ಕೆ ಹೋಗಿದ್ವಿ.
ಹ್ಮ್, ಹ್ಮ್.
ಏನ್ ಜನ ಸಖತ್ ಜೋಶಲ್ಲಿ ನಗ್ತಾ ಇದ್ದಾರೆ ನಾವು ಮಾಡಿದ ಸ್ಕಿಟ್ ನೋಡ್ಬಿಟ್ಟು.
ಹ್ಮ್.
ಏಯ್ ಸೂಪರ್ ಸಕ್ಕ, ಏ ಕಮಾನ್ ಕಮಾನ್ ಅಕ್ಕ ಇನ್ನೊಂದು ಹಾಕಕ್ಕ, ಅವ್ನಿಗೆ ಇನ್ನೊಂದು ಹಾಕಕ್ಕ ಅಂತ ಹಂಗೆಲ್ಲ ಮಾತಾಡಿ ಅಷ್ಟು ಎಂಜಾಯ್ ಮಾಡಿದ್ವಿ.
ಹಾ.
ಆ ಮೂರನೇ ದಿನ ಅಂಕೋಲಾದಲ್ಲಿ ಒಂದು ಕಾರ್ಯಕ್ರಮ ಆಯಿತು, ಅಲ್ಲಿಗೆ ಹೋಗಿದ್ವಿ. ಅಲ್ಲೂ ಜನ ತುಂಬಿಟ್ಟಿದ್ದಾರೆ, ಒಬ್ರು ನಗ್ತಿಲ್ಲ.
ಹ್ಮ್, ಹ್ಮ್.
ಮಾಡಿ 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 ಸಾಕಾಗೋಯ್ತು ಸ್ಕಿಟ್ಟು. ಏನು ಕೆಲವೊಂದು ಕಡೆ ಹೆಂಗಾಗುತ್ತೆ, ಜನರ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರು ಹೆಂಗೆ ಎಂಜಾಯ್ ಮಾಡ್ತಿರ್ತಾರೆ ಹಾಗೆ ನಾವು ಸ್ಕಿಟ್ ನಮ್ಮದು ಇಂಪ್ರೂವ್ ಆಗ್ತಾ ಹೋಗ್ತಾ ಇರತ್ತೆ, ನಾವು ಜನರಿಗೆ ಕನೆಕ್ಟ್ ಆಗ್ತಾ ಹೋಗ್ತಾ ಇರ್ತೀವಿ.
ಹಾ. ಹ್ಮ್, ಹ್ಮ್.
ಸೊ what happens, ನಾನು ಏನು ಮಾಡ್ತಿದ್ವಿ, ಏನೇನೋ ಸರ್ಕಸ್ ಮಾಡ್ತಿದ್ವಿ ಅವ್ರನ್ನ ನಗ್ಸೋದಕ್ಕೆ, ಬಟ್ ಅವರು ಏನೂ ರೆಸ್ಪಾಂಡ್ ಮಾಡ್ತಾ ಇಲ್ಲ.
ಹ್ಮ್.
ನಾವು ಥೂ this is a flop show ಅಂತ ಹಂಗೆ ಅನ್ಕೊಂಡೆ. ಹಂಗೆ ಅನ್ಕೊಂಡ್ಬಿಟ್ಟು ಸರಿ ಆಯ್ತು ಅಂತ ಎಲ್ಲರೂ ಸ್ಟೇಜ್ ಕೆಳಗಡೆ ಬರ್ತಾ ಇದೀವಿ. ಜನ ಅವಾಗ ಸಖತ್ ಮಾಡಿದ್ರಿ ಮೇಡಮ್, ತುಂಬಾ ಖುಷಿ ಆಯ್ತು ನಮಗೆ, ಬಹಳ ಇಷ್ಟ ಆಯ್ತು. ಹಾ ಇಷ್ಟ ಆಯ್ತಾ ಪಾಪಿ, ಒಬ್ನು ನಗ್ಲಿಲ್ವಲ್ಲ.
ನಗ್ಲೇ ಇಲ್ಲ.
ನಮ್ಮ ಕಡೆ ಹಾಗೆ ಮೇಡಮ್, ಆಗಿಲ್ಲ ಜೋರಾಗಿ ನಗಾಡೋದಿಲ್ಲ, ಸ್ವಲ್ಪ ಸಟಲ್ ಆಗಿ ಮಾಡೋದು, ಸಟಲ್ ಆಗಿ ಕೂತ್ಕೊಳ್ತಾರೆ, ಬಟ್ ಎಂಜಾಯ್ ಮಾಡ್ತಾರೆ ಮೇಡಮ್ ಅಂತ ಹಂಗೆ.
ಹಾ. ಹಾ, ಹಾ. ಹಾ.
ಹೌದಾ, ಹಿಂಗೂ ಆಡಿಯನ್ಸ್ ಇರ್ತಾರ ಅಂತ ಅವಾಗ ನಮಗೆ ಗೊತ್ತಾಯ್ತು.
ಹಾ, ಹಾ, ಹಾ.
ಸೊ that ನಮ್ ನಮ್ಗೆ ಅವಾಗ ತಿಳ್ಕೊಳ್ತಾ ಹೋದ್ವಿ, ಓಕೆ ಎಲ್ಲ ಕಡೆ ಎಲ್ಲ ಆಡಿಯನ್ಸ್ ಒಂದೇ ಥರ ರಿಯಾಕ್ಟ್ ಮಾಡಲ್ಲ, ಬೇರೆ ಬೇರೆ ಥರ ಇರತ್ತೆ ಅಂತ ಅವಾಗ ಅದನ್ನ ಅರ್ಥ ಮಾಡ್ಕೊಳ್ತಾ ಹೋದ್ವಿ. ಸೊ ಈ ಥರ ಡಿಫ್ರೆನ್ಸ್ ತುಂಬ ಎಕ್ಸ್ಪೀರಿಯನ್ಸಸ್ಗಳಾಗಿದೆ.
ಹ್ಮ್, ಹ್ಮ್. ಸೊ ನಿಮಗೆ ಯಾವುದು ತುಂಬಾ ಇಷ್ಟ ಆಗಿದ್ದು ಅಂದ್ರೆ ನಿಮ್ಮ ಒಂದು?
ಅಫ್ಕೋರ್ಸ್ ನಮ್ಮ ಉತ್ತರ ಕರ್ನಾಟಕದ ಕಾರ್ಯಕ್ರಮಗಳು ಎಲ್ಲವೂ ನನಗೆ ತುಂಬ ಇಷ್ಟ, ಎಲ್ಲವೂ ಇಷ್ಟ.
ಹ್ಮ್, ಹ್ಮ್, ಹ್ಮ್.
There is a no flop show in Uttara Karnataka.
ಹ್ಮ್.
ಯಾವತ್ತೂ ನಮ್ಮನ್ನು ಡಿಸಪಾಯಿಂಟೇ ಮಾಡಲ್ಲ. ಯಾವುದೇ ಶೋಗೆ ಹೋದ್ರೂ ಅಷ್ಟೇ ಮಜಾ ಮಾಡ್ತಾರೆ, ಅಷ್ಟೇ ಪ್ರೀತಿಯಿಂದ ನೋಡ್ತಾರೆ ನಮ್ಮನ್ನ.
ಹ್ಮ್. ಹಿಟ್ ಶೋ ಸಿಕ್ಕಾಪಟ್ಟೆ ಹಿಟ್ ಆಯ್ತು. ಜನ ನಿಮ್ಮನ್ನ ಹೆಂಗ್ ಹೊಗಳಿದ್ರು ಅಂತಂದ್ರೆ ನೀವು ಅದನ್ನ ನೆನ್ಪಿಟ್ಕೋಬೇಕು ಅಂತಂದ್ರೆ ಅದು ಯಾವ ಶೋ?
ಏನೇನಾಗಿತ್ತು ಅಲ್ಲಿ? ಜನ ನಿಮ್ಮ ನಿಮ್ಗೆ ಯಾವ ಥರ ಅವರು ರೆಸ್ಪಾಂಡ್ ನಿಮಗೆ ಮಾಡಿದ್ರು, ನಿಮಗೆ ಯಾವ ಥರ ಕಮೆಂಟ್ಸ್ ಕೊಟ್ಟರು?
ಯೂಶಲಿ ಎಲ್ಲ ಕಾರ್ಯಕ್ರಮಗಳು ಹಾಗೆ ಇರ್ತವೆ. ಆ ಥರ ವಾವ್ ಥರದ್ದು ಎಲ್ಲ ಕಾರ್ಯಕ್ರಮಗಳು ಹಾಗೆ ಇರ್ತವೆ, ಹಂಗಾಗಿ ಅಷ್ಟು ನೆನಪಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಮಾ ಕರೆಕ್ಟ್, ನಾನು ಹಿತೇಶು ಒಂದು ಕಾರ್ಯಕ್ರಮ ಮಾಡಿದ್ವಿ, ಹ್ಯಾಲೋಸಿನೇಷನ್ ಸ್ಕಿಟ್ ಮಾಡಿದ್ವಿ ಅವಾಗ ಸ್ಟೇಜ್ ಮೇಲೆ.
ಹ್ಮ್
ಎಲ್ಲಿ ಪಾಂಡುಪುರದಲ್ಲೆಲ್ಲೋ ಮಾಡಿದ್ವಿ ಪ್ರೋಗ್ರಾಮ್. ಅಲ್ಲಿ ಜನ ಸಖತ್ತಾಗಿ ನಗಾಡಿ, ಹೆಂಗೆ ಅಂತಂದ್ರೆ ಅವರು ಜನ ಇನ್ವಾಲ್ವ್ ಆಗಕ್ಕೆ ಸ್ಟಾರ್ಟ್ ಆಗ್ಬಿಟ್ರು. ಅಣ್ಣ ಸೋಫಾ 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 ಅಂತ ಹಂಗೆ ಹೇಳಕ್ ಸ್ಟಾರ್ಟ್ ಮಾಡ್ಬಿಟ್ರು. ಅವ್ನು ಸೋಫಾದ ಮೇಲೆ ಕೂತಿಲ್ವ ನೀನು ಅಂತ ಆ ಥರ ಎಲ್ಲರೂ ಅವ್ನಿಗೆ ಹಾಕೊಡೋದು, ಒಡಿ ಇನ್ನೊಂದು ಹಾಕು ನಾಲ್ಕು ಹಾಕು ಅವಳಿಗೆ ಅಂತ ಹಂಗೆ ಅವ್ರು ಇನ್ವಾಲ್ವ್ ಆಗಕ್ಕೆ ಸ್ಟಾರ್ಟ್ ಆಗ್ಬಿಟ್ರು.
ಓಕೆ.
That was a hit show. ನಂಗೆ ನೆನಪಿರೋ ಮಟ್ಟಿಗೆ ಅದೊಂದು ಹಿಟ್ ಶೋ, ಅದೊಂದು ಸಖತ್ತಾಗಿ ಆಗಿತ್ತು.
ಹಾಂ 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 ಹ್ಮ್ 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 ಹ್ಮ್
ಅದನ್ನ ಬಿಟ್ಟರೆ ರೀಸೆಂಟಾಗಿ ನಾವು ಎಲ್ಲೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ, ನೆನಪಾಗ್ತಿಲ್ಲ ನಮ್ಗೆ, ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಎಲ್ಲೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ ರೆಮೋ ಅವ್ರ ಜೊತೆಗೆ, ರೆಮೋ ಟೀಮ್ ಜೊತೆಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಅದೊಂದು ನಮ್ಮ ಸೂರಜ್ದು ನಂದು ಹಿತೇಶ್ದು ಕಾ ಒಂದು ಕಾಂಬಿನೇಷನ್ ಸಖತ್ ಹಿಟ್ ಆಗಿತ್ತು, ಅದು ತುಂಬ ಚೆನ್ನಾಗಿತ್ತು. ಅದೊಂದಷ್ಟು ಇದಾವೆ ಎಲ್ಲ ಕಾರ್ಯಕ್ರಮಗಳು ಸಕ್ಸಸ್ಫುಲ್ಲೇ, ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸಲ್ಲಿ ಇರ್ತವೆ ಅಷ್ಟೇ ಅವು,
ಓಕೆ, ಸೊ ಅದೆಲ್ಲವೂ ಬೇರೆ ಬೇರೆ ಥರದ್ರಲ್ಲಿ ರಿಯಾಕ್ಟ್ ಮಾಡಿದ್ದಾರೆ ಜನಗಳು.
ಬೇರೆ ಬೇರೆ. ಎಸ್.
ಓಕೆ ಫೈನ್. ಕಾಮಿಡಿ ಆರ್ಟಿಸ್ಟ್ಗಳಿಗೆ ತುಂಬಾನೇ ಚಾಲೆಂಜಿಂಗ್ ಅನ್ಸೋದು. ಎಸ್, ಇದಾಗಿತ್ತು ನಯನ ಅವರ ಮಾತು. ತುಂಬಾ ಎಂಜಾಯ್ ಮಾಡಿದ್ದೀನಿ ಈ ಕನ್ವರ್ಸೇಷನ್ನ. ಹೋಪ್ಫುಲಿ ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ. ಸೊ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.